ಸಿನಿಮಾದಲ್ಲಿ ಆಕ್ಚುಲಿ ನನಗೆ ತುಂಬಾ ಸಂತೋಷ ಆಯಿತು ಈ ಫಿಲ್ಮ್ ಮಾಡಿ. ಓಕೆ, ಜನರು ಇಷ್ಟಪಡ್ತಾರೆ, ನೋಡೋಣ. ನೀವೆಲ್ಲ ಇಷ್ಟಪಡ್ತಿದ್ರ ಮತ್ತು ಎಷ್ಟು ಜನ ಬಂದಿದ್ರ, ಸಂತೋಷ ಆಗ್ತಾ ಇದೆ. ಎಷ್ಟು ಜನ ಅಭಿಮಾನಿಗಳು ಜಸ್ಟ್ ಲೈಕ್ ಮಾಡಿದ್ದಾರೆ. ಇನ್ನು ನಮ್ಗೆ ಎಂಕರೇಜ್ ಮಾಡಿ. ಇದು ನನ್ನ ಮಾಸ್ ಕಾರ್ಡ್ ಮತ್ತು ರಿಸಲ್ಟ್. ಈ ತರ ಎಂಕರೇಜ್ ಮಾಡ್ತಾ ಇದ್ರೆ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆಗುತ್ತದೆ. ಕಷ್ಟಪಟ್ಟಿದ್ದೀವಿ, ಇದರಲ್ಲಿ ಜೀವ ತುಂಬಿದ್ದೀವಿ, ಆಕ್ಟಿಂಗ್ ಮಾಡಿದೀವಿ. ಇವಾಗ ನೀವೆಲ್ಲ ನಮಗೆ ಸಹಕಾರ ಮಾಡಬೇಕು. ಮತ್ತು ಎಷ್ಟು ಜನ ಬಂದು ಹೇಳ್ತಾ ಇದ್ದಾರೆ ನಿಮ್ಮ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ, ಇದೇ ನಮಗೆ ಅವಾರ್ಡ್. ಮತ್ತು ಇನ್ನೂ ಕೆಲವು ಮೂವೀಸ್ ಬರ್ತಾ ಇದೆ, ಕಂಪ್ಲೀಟ್ಲಿ ನೋಡ್ತಾ ಇರಿ, ನಮ್ಗೆ ಎಂಕರೇಜ್ ಮಾಡಿ. ಅಟ್ಲೀಸ್ಟ್ ನನಗೆ ಇಷ್ಟು ಹೋಪ್ ಇದೆ, ನೀವು ಮನೆಗೆ ಹೋದ್ರೂ ಆ ಕ್ಯಾರೆಕ್ಟರ್ ಫುಲ್ ಡೇ ನಿಮ್ಮ ಮನಸ್ಸಿನಲ್ಲಿ ಇರ್ತೀನಿ. ಅದೇ ನನಗೆ ದೊಡ್ಡ ಅವಾರ್ಡ್. ಯಾಕೆ ಗೊತ್ತಾ, ನಿಮ್ಮ ಮನಸ್ಸಿನಲ್ಲಿ ಜಾಗ ತಗೊಳಕ್ಕೆ ತುಂಬಾ ಕಷ್ಟಪಟ್ಟು ತಗೊಂಡಿದ್ದೀನಿ ಅಷ್ಟೇ ಸರ್.
ಸರ್, ನಿಮ್ಮ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, 100 ಫಿಲ್ಮ್ಸ್ ಮಾಡುವ ಬದಲು ಇದು ಒಂದು ಫಿಲ್ಮ್ನಲ್ಲಿ ನಾನು 100 ಫಿಲ್ಮ್ಸ್ ಕಲೆ ತೋರಿಸಿದ್ದೀನಿ. ಇವಾಗ ಜಸ್ಟ್ ನನಗೆ ತುಂಬಾ ಖುಷಿ ಆಯಿತು ಈ ಪಾತ್ರೆ ಮಾಡಿ. ಮತ್ತು ಇದಕ್ಕೆ ನಮ್ಮ ಭಗತ್ ಸರ್ ಮತ್ತು ಮಾಲತಿ ಗೌಡ ಅವರು ಪ್ರೊಡ್ಯೂಸರ್. ಯಾಕೆ ಗೊತ್ತಾ, ಅವರು ಜಸ್ಟ್ ಕಾಂಪ್ರಮೈಸೇ ಮಾಡಲಿಲ್ಲ. ಭಗತ್ ಸರ್ ಯಾವ ತರ ಅವರು ಹೇಳಿದ್ರು ಆ ತರ ಒಂದು ಗುರು ಶಿಷ್ಯ ಪರಂಪರಾ ತರ ನಾನು ಮಾಡಿದ್ದೀನಿ. ಇದರಿಂದ ಈ ದಿನಕ್ಕೋಸ್ಕರ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇವಾಗ ನೀವೆಲ್ಲ ಜನರು ಯಾವ ತರ ತಗೊಂತಾರೆ, ಇದರಲ್ಲಿ ಮೆಸೇಜ್ ಇದೆ, ಇದರಲ್ಲಿ ಕಲೆ ಇದೆ, ಇದರಲ್ಲಿ ಆಕ್ಟಿಂಗ್ ಇದೆ, ಇದರಲ್ಲಿ ನವರಸ ಮೈಮ್ ಎಲ್ಲ ತೋರಿಸಿದ್ದೀವಿ. ಇವಾಗ ಜಸ್ಟ್ ಜನರು ಪಬ್ಲಿಕ್ ಇವಾಗ ಕೇರಳದಿಂದ ತುಂಬಾ ಜನ ಬಂದಿದ್ದಾರೆ ನೋಡಕ್ಕೆ, ನಾರ್ತ್ ಇಂಡಿಯನ್ ಇಂದ ಬಂದಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ನೋಡ್ಲಿ ಅಂತ ನಂದು ರಿಕ್ವೆಸ್ಟ್. ನೀವು ಎಲ್ಲರದು ಸಹಕಾರ ಬೇಕು ಮತ್ತು ನೀವೆಲ್ಲ ಬಂದಿದ್ರ.